ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ನಾನು ಒಂದು ಪಾರ್ಟಲ್ಲಿ ಹೇಳಿದ್ದೆ, ಯಾರ್ಯಾರು ಈ ಬಾರಿ ರಾಜ್ಯ ಸಚಿವ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ ಸಂಪುಟದಿಂದ ಹೊರಬೀಳ್ತಾರೆ ಹಾಗೂ ಅವರ ಬದಲು ಯಾರು ಬರ್ತಾರೆ, ಜಾತಿವಾರು ಲೆಕ್ಕಾಚಾರವನ್ನೇ ನಾನು ನಿಮಗೆ ಕೊಟ್ಟಿದ್ದೆ. ಸಿ, ಯಾವ ಸಮುದಾಯದವ್ರು ಹೊರ ಹೋದರೆ ಅವರ ಬದಲು ಅದೇ ಸಮುದಾಯದಿಂದ ಯಾರು ಬರ್ಬೋದು ಅನ್ನುವಂಥ ವಿತ್ ನೇಮ್ಸ್ ಹೇಳಿದ್ದೆ. ಫಾರ್ ಎಕ್ಸಾಂಪಲ್, ಮಧು ಬದಲು ಹರಿಪ್ರಸಾದ್ ಅವರು, ಈ ರೀತಿ ದಿನೇಶ್ ಗುಂಡೂರಾವ್ ಅವರ ಬದಲು ಆರ್ ವಿ ದೇಶಪಾಂಡೆ ಅವರು, ಈ ರೀತಿ ವಿತ್ ನೇಮ್ಸ್ ಹೇಳಿದ್ದೆ. ಚಲುವರಾಯಸ್ವಾಮಿ ಅವರು ಹೋದರೆ ಲೇಔಟ್ ಕೃಷ್ಣಪ್ಪನವ್ರು ಬರ್ತಾರೆ ಅಂತ. ಈಗ ಅದರ ಪಾರ್ಟ್ ಟೂ ಹೇಳ್ತಾ ಇದ್ದೀನಿ. ಸಿ, ಅದರಲ್ಲಿ ಕೆಲವು ಹೆಸರುಗಳನ್ನ ಹೇಳಿದ್ದೆ, ಇನ್ನೂ ಕೆಲವ್ರದ್ದು ಬಾಕಿ ಉಳಿದಿತ್ತು. ಆ ಲಿಸ್ಟ್ನ ನಾನು ನಿಮಗೆ ಈ ಒಂದು ಸ್ಟೋರಿಯಲ್ಲಿ ಕೊಡ್ತಾ ಹೋಗ್ತೀನಿ. ನೋಡಿ, ನಾ ಹೇಳ್ದ ಹಾಗೆ ಪ್ರಮುಖರ ಹೆಸರುಗಳನ್ನೆಲ್ಲ ಲಿಸ್ಟ್ ಮಾಡಿದ್ದೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದೆಲ್ಲ ಹೇಳಿದ್ದೆ. ಈಗ ಅವರನ್ನ ಹೊರತುಪಡಿಸಿ ಇನ್ನೂ ಕೆಲವರು ಸಂಪುಟದಿಂದ ಹೊರಬೀಳುವವರು ಇದ್ದಾರೆ. ಸೊ ಆ ಲಿಸ್ಟನ್ನು ನಾ ಮೊದಲು ಹೇಳ್ತಾ ಹೋಗ್ತೀನಿ. ನೋಡಿ, ಶರಣಬಸಪ್ಪ ದರ್ಶನಾಪುರ ಅವ್ರನ್ನ ಸಂಪುಟದಿಂದ ಕೈ ಬಿಡುವಂಥ ಸಾಧ್ಯತೆಗಳಿದೆ. ಅವರು ತುಂಬ ಸೀನಿಯರ್, ಹೀಗಾಗಿ ಮೊದಲ ಅವಧಿಯಲ್ಲಿ ಅವರಿಗೆ ಅವಕಾಶವನ್ನು ಕೊಟ್ಟರು. ಸೊ ಒಂದು ವರ್ಷ ಆಗಿದೆ ಈಗ. ಹೀಗಾಗಿ ಅವ್ರನ್ನ ಈ ಬಾರಿ ಸಂಪುಟದಿಂದ ಕೈ ಬಿಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ಸಿ, ಅವರ ಬದಲು ಆ ಸ್ಥಾನದ ಮೇಲೆ ಕಣ್ಣಿಟ್ಟಿರೋರು ಯಾರು ಅಂದರೆ ಬಸವರಾಜ ರಾಯರೆಡ್ಡಿ. ರಾಯರೆಡ್ಡಿಯವರು ಬಹಳ ದೊಡ್ಡ ಲಾಬಿ ಮಾಡಿದರು ಸಚಿವ ಸ್ಥಾನಕ್ಕಾಗಿ. ಕಡೆಗೆ ಮುಖ್ಯಮಂತ್ರಿಗಳು ಅವ್ರನ್ನ ಆರ್ಥಿಕ ಸಲಹೆಗಾರನಾಗಿ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರನಾಗಿ ಮಾಡಿಕೊಂಡ್ರು. ಎಲೆಕ್ಷನ್ ಮುಗಿಲಿ ಮಾಡೋಣ ಅನ್ನೋ ಮಾತು ಹೇಳಿದ್ರು. ಹೀಗಾಗಿ ಈಗ ಅವ್ರನ್ನ ಮಂತ್ರಿ ಮಾಡುವಂಥ ಸಾಧ್ಯತೆ ಇದೆ. ಶರಣಬಸಪ್ಪ ದರ್ಶನಾಪುರ ಅವರು ಸಂಪುಟದಿಂದ ಹೊರಬೀಳುವಂಥ ಸಾಧ್ಯತೆ ಇದೆ. ಇನ್ನು ಮಾಂಕಾಳ ಸುಬ್ಬ ವೈದ್ಯ. ಸಿ, ಮಾಂಕಾಳ ವೈದ್ಯರು ಕೂಡ ಮೊದಲ ಅವಧಿಯಲ್ಲಿ ಅವಕಾಶವನ್ನು ಪಡೆದ್ರು. ಸಿದ್ದರಾಮಯ್ಯನವ್ರ ಜೊತೆನೆ ಅವರು ಕೂಡ ಅವಕಾಶವನ್ನು ಪಡೆದ್ರು ಆರಂಭದಲ್ಲೇ. ಆದರೆ ಒಂದು ಪರ್ಫಾರ್ಮೆನ್ಸ್ ವೈಸ್ ಕೂಡ ಅವರು ಅಂಥ ಇಂಪ್ಯಾಕ್ಟ್ ಮಾಡಿಲ್ಲ. ಹಾಗೆ ಉತ್ತರ ಕನ್ನಡದಲ್ಲಿ ಕ್ಯಾಂಡಿಡೇಟ್ಗೆ ಗೆಲ್ಸ್ಕೊಳ್ಳಿಕ್ಕೂ ಆಗಲಿಲ್ಲ, ಲೀಡ್ ಕೂಡ ತಂದ್ಕೊಡ್ಲಿಕ್ಕೆ ಆಗಲಿಲ್ಲ. ಇವೆಲ್ಲವೂ ಕೂಡ ಒಂದಷ್ಟು ಮೈನಸ್ ಆಗಿದೆ ಅವರಿಗೆ. ಹಾಗಾಗಿ ಅವ್ರನ್ನೂ ಕೂಡ ಸಂಪುಟದಿಂದ ಕೈ ಬಿಡುವಂಥ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಹಾಗೆಂತೇಳಿ ಸಮುದಾಯವಾರು ನೋಡೋದಲ್ಲ, ಬಟ್ ಕೆಲವರೆಲ್ಲ ಕಣ್ಣಿಟ್ಟಿದ್ದಾರೆ. ಈಗ ಈಗ ಶರಣ ಪ್ರಕಾಶ್ ಪಾಟೀಲ್ ಅವ್ರನ್ನು ಕೂಡ ಸಂಪುಟದಿಂದ ಕೈ ಬಿಡುವಂತ ಸಾಧ್ಯತೆ ಇದೆ ಅಂತ ಹೇಳಿದೆ. ಪ್ರದೇಶವಾರು ನೋಡೋದಾದ್ರೆ ಆ ಭಾಗದ ಅಜಯ್ ಧರ್ಮಸಿಂಗ್ ಅವರು ಸಂಪುಟಕ್ಕೆ ಎಂಟ್ರಿ ಕೊಡ್ಲಿಕ್ಕೆ ಬಹಳ ದೊಡ್ಡ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಅವಕಾಶ ಸಿಕ್ಕರೂ ಸಿಗ್ಬೋದು. ಯಾಕಂದ್ರೆ ಮೈಕ್ರೋ ಕಮ್ಯುನಿಟಿದು ಮೈಕ್ರೋ ಕಮ್ಯುನಿಟಿಗೆ ಕೊಡಬೇಕು ಅನ್ನುವ ದೃಷ್ಟಿಯಿಂದ ನೋಡೋದಾದ್ರೆ, in fact Hiriyur M L A ಇದಾರಲ್ಲ ಸುಧಾಕರ್ ಅವರು, ಡಿ ಸುಧಾಕರ್ ಅವ್ರನ್ನೂ ಕೂಡ ಸಂಪುಟದಿಂದ ಕೈ ಬಿಡಬಹುದು ಅನ್ನುವಂಥ ಚರ್ಚೆ ಇದೆ. ಯಾಕಂದ್ರೆ ಅವರಿಗೂ ಕೂಡ ಲೀಡ್ ತಂದ್ಕೊಡ್ಲಿಕ್ಕೆ ಆಗ್ಲಿಲ್ಲ, ಹಿರಿಯೂರಲ್ಲೇ ಲೀಡ್ ಬರಲಿಲ್ಲ.
ಚಿತ್ರದುರ್ಗದ ಕ್ಯಾಂಡಿಡೇಟ್ ಸೋತ್ರು ಬಿ ಎನ್ ಚಂದ್ರಪ್ಪ. ಈ ಎಲ್ಲ ಹಿನ್ನೆಲೆಯಲ್ಲಿ ಸುಧಾಕರ್ ಅವರು ಸ್ಥಾನವನ್ನು ಕಳೆದುಕೊಂಡ್ರೆ ಆಗ್ಲೂ ಕೂಡ ಅಜಯ್ ಧರ್ಮಸಿಂಗ್ ಈ ಯಾವ್ದಾದ್ರು ಒಂದು ಕ್ಯಾಟಗರಿಯಲ್ಲಿ ಒಳಗೆ ಬರ್ಬೋದು ಅನ್ನುವಂಥ ಸಾಧ್ಯತೆ ಇದೆ. So Ajay Dharmasingh one of the aspirant ಇದ್ದಾರೆ, ಅವರ ಹೆಸರು ಕೂಡ ಪರಿಗಣನೆಯಲ್ಲಿ ಇದೆ ಅನ್ನುವಂಥದ್ದು. ಇನ್ನು ಎಚ್ ಸಿ ಮಹಾದೇವಪ್ಪನವರು ಮೊದಲೇ ಒಂದು ಕಮಿಟ್ಮೆಂಟ್ ಇತ್ತು ಅವ್ರದ್ದು, ನನ್ನ ಮಗನಿಗೆ ಎಂ ಪಿ ಟಿಕೆಟ್ ಕೊಡಿ, ನಾನು ಒಂದು ವರ್ಷ ಆದಮೇಲೆ ಸಚಿವ ಸ್ಥಾನವನ್ನು ಬಿಟ್ಟು ಕೊಡ್ತೇನೆ, ಬೇರೆಯವ್ರಿಗೆ ಕೊಡಿ ಅಂತ ಹೇಳಿದ್ರು. ಸೊ ಮೈಸೂರು ಭಾಗದಲ್ಲಿ, ಯಾಕಂದ್ರೆ ಚಾಮರಾಜನಗರ, ಮೈಸೂರು ಈ ಭಾಗದಿಂದ ನೋಡೋದಾದ್ರೆ ತನ್ವೀರ್ ಸೇಠ್ ಆಸ್ಪಿರೆಂಟ್ ಇದ್ದಾರೆ. ಸೊ ತನ್ವೀರ್ ಸೇಠ್ ಅವರು ಬಹಳ ದೊಡ್ಡ ಲಾಬಿಯನ್ನು ಕೂಡ ಮಾಡಿದ್ದಾರೆ. ಸೊ ಸಿದ್ದರಾಮಯ್ಯನವರು ಏನಾದ್ರು ಮನ್ಸು ಮಾಡಿದ್ರೆ ತನ್ವೀರ್ ಸೇಠ್ ಅವರಿಗೆ ಅವಕಾಶ ಸಿಗ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯನವರು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ನಡುವೆ ತನ್ವೀರ್ ಸೇಠ್ ಅವರಿಗೆ ಶಿಕ್ಷಣ ಮಂತ್ರಿಯ ಅವಕಾಶವನ್ನು ಕೊಟ್ಟಿದ್ರು. ಅವರು ಶಿಕ್ಷಣ ಸಚಿವರಾಗಿ ಕಾರ್ಯನಿರ್ವಹಣೆ ಮಾಡಿದ್ರು, ಚೆನ್ನಾಗೇ ಕೆಲಸ ಮಾಡಿದ್ರು. ಬಟ್ ಯಾವ್ದ್ಯಾವುದೋ ಕಾಂಟ್ರವರ್ಸಿಯಿಂದ ಅವರ ಸ್ಥಾನ ಹೋಯ್ತು, ಇರಲಿ, ಆ ವಿಷಯ ಬೇರೆ. ಆದರೆ ಈಗ ಅವರು ಅವಕಾಶವನ್ನು ಪಡೆಯುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ ಮೈಸೂರು ಭಾಗದಿಂದ ಅನ್ನುವಂಥದ್ದು. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಎಚ್ ಸಿ ಮಹಾದೇವಪ್ಪನವರು ಹೋದರೆ ಅವ್ರ ಬದಲು ತನ್ವೀರ್ ಸೇಠ್ ಅವರು ಬರ್ಬೋದು ಅಂತ. ಇನ್ನು ಕೆಲವು ಪ್ರಾಬಬಲ್ ನೇಮ್ಸ್ನ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಇವ್ರದೆಲ್ಲ ಫಿಫ್ಟಿ ಫಿಫ್ಟಿ ಅನ್ನೋ ಥರ ಇದೆ. ಆರ್ ಬಿ ತಿಮ್ಮಾಪುರ್, ಸೊ ಅವ್ರನ್ನ ಮುಂದುವರ್ಸ್ತಾರಾ ಕೈ ಬಿಡ್ತಾರಾ ಚರ್ಚೆ ಇದೆ. ಆರ್ ಬಿ ತಿಮ್ಮಾಪುರ್ ಅವರವ್ರದ್ದು ಗೊತ್ತಿಲ್ಲ, ಯಾಕಂದ್ರೆ ಈ ಹಿಂದೆ ಕೂಡ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ಕಡೆ ಅವಧಿಯಲ್ಲಿ ರಾವಿ ಆರ್ ಬಿ ತಿಮ್ಮಾಪುರ್ ಅವರಿಗೆ ಅವಕಾಶ ಕೊಟ್ಟಿದ್ರು. ಅವರಾಗ ಅಬಕಾರಿ ಸಚಿವರಾಗಿ ಕೆಲಸ ಮಾಡಿದ್ರು. ಸೊ ಸಿದ್ದರಾಮಯ್ಯವರಿಗೆ ಅತ್ಯಾಪ್ತರು. ಸೊ ಸಿದ್ದರಾಮಯ್ಯನವರು ಏನಾದ್ರು ಅವ್ರನ್ನ ಉಳಿಸ್ಕೋಬೇಕು ಅನ್ಲಿ ಕನ್ಸಿಡರ್ ಮಾಡಿದ್ದೆ ಆದ್ರೆ ಉಳಿತಾರೆ. ಆದ್ರೆ ಹೈಕಮಾಂಡ್ ಏನ್ ಡಿಸಿಷನ್ ಮಾಡುತ್ತೆ ಅನ್ನೋದು ನೋಡ್ಬೇಕು. ಯಾಕಂದ್ರೆ ಹೈಕಮಾಂಡ್ ಲೀಡ್ನ ಲೆಕ್ಕಾಚಾರಕ್ಕೆ ನಿಂತು ಬಿಟ್ರೆ ಎಷ್ಟು ಜನರ ತಲೆ ಹೋಗುತ್ತೆ. ಸೊ ಹೈಕಮಾಂಡ್ನ ಸ್ಟ್ಯಾಂಡ್ ಏನು ಅನ್ನೋದು ಪ್ರಶ್ನೆ ಇದೆ. ಆದ್ರೆ ಸಿದ್ದರಾಮಯ್ಯನವ್ರದೇ ತೀರ್ಮಾನ ಅನ್ನೋದಾದ್ರೆ ತಿಮ್ಮಾಪುರವರು ಮುಂದುವರಿಯಲೂಬಹುದು ಅಂತದೊಂದು ಸಾಧ್ಯತೆ ಇದೆ. ಅದ್ರ ಜೊತೆಗೆ ಸುಧಾಕರ್, ಎಂ ಸಿ ಸುಧಾಕರ್ ಅವರು ಉನ್ನತ ಶಿಕ್ಷಣ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ಅಲ್ಲಿ ಯಾವುದೇ ಇಂಪ್ಯಾಕ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸಚಿವರಾಗಿದ್ರು ಕೂಡ ಗೆಲ್ಸ್ಕೊಂಡು ಬರ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥ ಆಪಾದನೆ ಇದೆ, ಲೀಡ್ ತಂದ್ಕೊಡ್ಲಿಕ್ಕೆ ಆಗ್ಲಿಲ್ಲ ಅವರು ಅನ್ನುವಂಥದ್ದು. ಆ ದೃಷ್ಟಿಯಿಂದ ಸುಧಾಕರ್ ಅವರು ಏನಾದರೂ ಸ್ಥಾನವನ್ನ ಕಳೆದುಕೊಂಡಿದ್ದೆ ಆದ್ರೆ ಆಗ ಯಾರಿಗೆ ಅವಕಾಶ ಸಿಗ್ಬಹುದು ನೋಡ್ಬೇಕು. ಅಂದ್ರೆ ನಾನು ಯಾರ್ಯಾರ ಸ್ಥಾನವನ್ನ ಕಳೆದುಕೊಳ್ಬಹುದು ಅನ್ನುವ ಲೆಕ್ಕಾಚಾರದಲ್ಲಿ ಕೆಲವು ಹೆಸರುಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಕೆ ಎಚ್ ಮುನಿಯಪ್ಪನವರು ಒಂದು ವೇಳೆ ಅವರು ರಾಜೀನಾಮೆ ಕೊಡಬೇಕಾದಂತ ಅನಿವಾರ್ಯತೆ ಬಂದ್ರೆ, ಯಾಕಂದ್ರೆ ಕೋಲಾರದಲ್ಲಿ ಅವರು ಕೂಡ ಗೆಲ್ಸ್ಕೊಳ್ಳಿಕ್ಕೆ ಆಗಿಲ್ಲ, ಅವರು ತಮ್ಮ ಪುತ್ರಿ ರೂಪಕಲಾ ಅವರಿಗೆ ಅವಕಾಶ ಕೊಡಿ ಅಂತ ಕೇಳುವಂತ ಸಾಧ್ಯತೆಗಳು ಕೂಡ ಇದೆ, ನೋಡ್ಬೇಕು ಏನಾಗುತ್ತೆ ಅಂತ. ಹಾಗೆ ಬೋಸರಾಜ್ ಬೋಸರಾಜ್ ಅವರಿಗೆ ಈಗ ಮೊನ್ನೆ ಎಂ ಎಲ್ ಸಿ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಸಚಿವರಾಗಿ ಮುಂದುವರಿಸುವ ಲೆಕ್ಕಾಚಾರದಿಂದಲೇ ಅವ್ರನ್ನ ಮತ್ತೆ ಎಂ ಎಲ್ ಸಿಗೆ ಪರಿಗಣಿಸಿದ್ದು. ಆದ್ರೆ ಒಂದ್ ವೇಳೆ ಹೈಕಮಾಂಡ್ ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದೆ ಆದ್ರೆ, ಯಾಕಂದ್ರೆ ಬಿ ಕೆ ಹರಿಪ್ರಸಾದ್ ಅವರು ಒಳಗ್ ಬಂದ್ರೆ, ನಾ ಕಳೆದ ಎಪಿಸೋಡ್ ಅಲ್ಲಿ ಹೇಳಿದ್ದೆ ಬಿ ಕೆ ಹರಿಪ್ರಸಾದ್ ಅವರಿಗೆ ಅವಕಾಶ ಸಿಗುವಂತ ಸಾಧ್ಯತೆ ಇದೆ ಅಂತ. ಹರಿಪ್ರಸಾದ್ ಅವರು ಒಳಗ್ ಬಂದ್ರೆ ಆಗ ಸಹಜವಾಗಿ ವಿಧಾನ ಪರಿಷತ್ನಲ್ಲಿ ಅವರೇ ಲೀಡಿಂಗ್ ಅಲ್ಲಿ ಇರ್ತಾರೆ. ಸೊ ಅವರೇ ಅಲ್ಲಿ ಬಹುಶಃ ಯಾರೇ ಆಗಲಿ ಎಂ ಎಲ್ ಸಿ ಪೈಕಿ ಒಬ್ಬರಿಗೆ ಸಚಿವ ಸ್ಥಾನ ಕೊಡ್ತಾರೆ, ಹೆಚ್ಚು ಅವಕಾಶ ಕೊಡ್ಲಿಕ್ಕೆ ಆಗೋದಿಲ್ಲ. ಸಿ ಉಮಾಶ್ರೀ ಅವರ ಹೆಸರು ಕೂಡ ಇದೆ ಮಹಿಳೆಯರ ಕೋಟದಿಂದ. ಈ ಕಡೆ ಬಿ ಕೆ ಹರಿಪ್ರಸಾದ್ ಅವರು ಬಂದ್ರೆ ಆಗ ಬೋಸರಾಜ್ ಅವರಿಗೆ ಅವಕಾಶ ಸಿಗುವಂತ ಸಾಧ್ಯತೆ ಕಡಿಮೆ. ಆ ಹಿನ್ನೆಲೆಯಲ್ಲಿ ಬೋಸರಾಜ್ ಅವರು ಕೂಡ ಸ್ಥಾನವನ್ನು ಕಳೆದುಕೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥ ಚರ್ಚೆ ನಡೀತಾ ಇದೆ. ಆದರೆ ಸಿದ್ದರಾಮಯ್ಯನವರು, ಇದು ಕೂಡ ಸಿದ್ದರಾಮಯ್ಯನವರ ಪರಿಗಣನೆ, ಸಿದ್ದರಾಮಯ್ಯನವರು ಉಳಿಸ್ಕೊಳ್ಳೇಬೇಕು ಅಂತ ತೀರ್ಮಾನ ಮಾಡಿದ್ರೆ, ಯಾಕಂದ್ರೆ ಮೊನ್ನೆ ಎಂ ಎಲ್ ಸಿನೇ ಬೇಡ ಅನ್ಲಿ ಬಹಳ ಜನ ಪಟ್ಟಿಟ್ಕೊಂಡು ಕೂತಿದ್ರು. ಆದ್ರೆ ಸಿದ್ದರಾಮಯ್ಯನವರು ಗಟ್ಟಿಯಾಗಿ ನಿಂತರು, ಇಲ್ಲ ಅವರಿಗೆ ಎಂ ಎಲ್ ಸಿ ಮಾಡಲೇಬೇಕು ಅಂತ ಸಿದ್ದರಾಮಯ್ಯನವರು ಗಟ್ಟಿಯಾಗಿ ನಿಂತರು, ಬೋಸರಾಜ್ ಅವರು ಎಂ ಎಲ್ ಸಿ ಆದ್ರು. ಒಂದ್ ವೇಳೆ ಸಿದ್ದರಾಮಯ್ಯನವರು ಇಲ್ಲ ಬೋಸರಾಜ್ ಅಲ್ಲಿ ಇರಲೇಬೇಕು, ನನಗೆ ಬೇಕು ಅಂತ ಪಟ್ಟು ಹಿಡ್ಕೊಂಡು ನಿಂತರೆ ಬೋಸರಾಜ್ ಅವರು ಕಂಟಿನ್ಯೂ ಆದ್ರೂ ಆಗಬಹುದು. ಅಂತಹ ಸಾಧ್ಯತೆಯು ಕೂಡ ನಿಚ್ಚಳವಾಗಿದೆ ಅನ್ನುವಂಥದ್ದು. ಎಸ್, ಇವಿಷ್ಟು ಕೂಡ ನನ್ನ ಎರಡನೇ ಲಿಸ್ಟ್, ಯಾರ್ಯಾರು ಒಳ ಬರ್ಬೋದು ಹಾಗೂ ಯಾರ್ಯಾರು ಸಂಪುಟದಿಂದ ಹೊರ ಹೋಗ್ಬೋದು ಅನ್ನುವಂಥ ಲಿಸ್ಟ್ ಹೇಳಿದ್ದೇನೆ. ಇಲ್ಲಿಗೆ ಮುಗಿಯೋದಿಲ್ಲ, ಇನ್ನೂ ಕೆಲವರಿದ್ದಾರೆ. ನಾನು ಪಾರ್ಟ್ ತ್ರೀ ಕೂಡ ನಿಮಗೆ ತಂದು ಹೇಳ್ತೀನಿ. ಆ ಲಿಸ್ಟ್ ಕೂಡ ಸುದೀರ್ಘವಾಗಿದೆ, ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ದಾರೆ, ಯಾರು ಹೊರಗೆ ಹೋಗ್ಬೋದು, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಆ ನೇಮ್ಸ್ ಕೂಡ. ಈ ಈ ಎಪಿಸೋಡ್ ಅಲ್ಲಿ ಎರಡನೇ ಪಾರ್ಟ್ ಅಲ್ಲಿ ನಾನು ನಿಮ್ಗೆ ಹೇಳಿರುವಂಥದ್ದು ಒಂದ್ಸತಿ ನೆನ್ಪು ಮಾಡ್ಕೊಡ್ತೇನೆ. ಯಾರ್ಯಾರು ಹೊರ ಹೋಗ್ಬೋದು ಅಂದ್ರೆ ಸಾಧ್ಯತೆಗಳಿರುವಂಥದ್ದು ಶರಣಬಸಪ್ಪ ದರ್ಶನಾಪುರ ಅವರ ಹೆಸರು ಹೇಳಿದೆ, ಮಂಕಾಳ ವೈದ್ಯ ಅವರ ಹೆಸರು ಹೇಳಿದೆ, ಎಚ್ ಸಿ ಮಹಾದೇವಪ್ಪನವ್ರದ್ದೊಂದು ಕಮಿಟ್ಮೆಂಟ್ ಇದೆ ಅನ್ನೋದನ್ನ ನಿಮ್ ಗಮನಕ್ಕೆ ತಂದೆ. ಒಳಗ್ ಬರ್ಬೋದು ಯಾರ್ಯಾರು ಅಂದ್ರೆ ಅದಕ್ಕೆ ನಿಮ್ಗೆ ಕರೆಕ್ಟಾಗಿ ಹೇಳಿದ್ದೀನಿ ನಾನು, ತನ್ವೀರ್ ಸೇಠ್, ಅಜಯ್ ಧರ್ಮಸಿಂಗ್, ಹಾಗೆ ಬಸವರಾಜ್ ರಾಯರೆಡ್ಡಿ ಅವರು, ನಾಗೇಂದ್ರ ಅವರು ಈಗಾಗಲೇ ಹೋಗಿದ್ದಾರೆ. ಅದೇ ಪ್ರಕಾರ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಅದರಲ್ಲೇ ಅದೇ ಹಿನ್ನೆಲೆಯಲ್ಲಿ ಅವ್ರನ್ನ ಸಂಪುಟದಿಂದ ಕೈ ಬಿಡುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದಿದೆ. ಸೊ ಅವರು ಹೋದ್ರು ಕೂಡ ಆಗ ಯಾರಾದರೂ ಆ ಸಮುದಾಯದವರೇ ಅವಕಾಶವನ್ನ ಪಡೆಯುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಇವಿಷ್ಟು ಕೂಡ ಸದ್ಯಕ್ಕೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹ ಹೆಸರುಗಳು. ಆರ್ ಬಿ ತಿಮ್ಮಾಪುರ ಹಾಗೂ ಬೋಸರಾಜ್. ನೋಡ್ಬೇಕು ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ ಅಂತ. ಇವಿಷ್ಟು ಕೂಡ ಯಾರ್ಯಾರು ಒಳಗ್ ಬರ್ಬೋದು, ಯಾರ್ಯಾರು ಹೊರ ಹೋಗ್ಬೋದು ಸಚಿವ ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ಅನ್ನುವಂಥದ್ದು. ಎಸ್, ನಾನು ಹೇಳಿದಂಥ list part one, part two ಇದೆರಡರಲ್ಲೂ cover ಆಗದೇ ಇರುವಂತಹ ಹೆಸರು ಯಾವ್ದಾದ್ರು ನಿಮ್ಮ ಗಮನದಲ್ಲಿ ಇದೆಯಾ? ನನ್ನ ಹತ್ರ ಇನ್ನೊಂದು ಲಿಸ್ಟ್ ಇದೆ, ಅದು ನಾನು ಪಾರ್ಟ್ ತ್ರೀ ತರ್ತೀನಿ ನಿಮಗೆ. ಆದ್ರೆ ನಿಮ್ಮ ಗಮನದಲ್ಲಿ ಇದೆಯಾ? ಹಾಗೆ ಇಂಥವ್ರನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನೋದಾದ್ರೆ ಯಾರು ನಿಮ್ಮ ಆಯ್ಕೆ, ಯಾರನ್ನ ಕೈ ಬಿಡಬೇಕು, ಅವರ ಬದಲು ಯಾರಿಗೆ ಅವಕಾಶ ಕೊಡಬೇಕು? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.